ಮತ್ತೆ Reconstructive Surgery ಎಲ್ಲಿ ಸಾಧ್ಯತೆ ಇದೆ ಅಂತ ಹೇಳಿದ್ರೆ, ಮೇಜರ್ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಅಂತ ಏನ್ ಹೇಳ್ತೀವಿ, ಅಂತ ಆಕ್ಸಿಡೆಂಟ್ಸ್ಗಳಲ್ಲಿ ಈ ಯಂಗ್, ಇನ್ನು ಇಪ್ಪತ್ತು ಇಪ್ಪತ್ತೈದು ವರ್ಷ ವಯಸ್ಸಾದಂತಹ ಹುಡುಗರುಗಳು ಆಕ್ಸಿಡೆಂಟ್ಸ್ ಇರುತ್ತೆ. ಅಂತ ಒಂದು ಆ, ಸಾಧ್ಯತೆ ಆಗಿದ್ದು, ನಮ್ಮ ಆ ಪೇಷಂಟ್ ಆದವರು ಮಂಡಿಯಿಂದ ಕೆಳಗಡೆ ಕಂಪ್ಲೀಟ್ ಆಗಿ ಕಾಲು ಕ್ರಶ್ ಆಗಿರೋಂಥ ಒಂದು ಸಂದರ್ಭ ಅದು. ಈ ಆಕ್ಸಿಡೆಂಟ್ ಅಲ್ಲಿ ಆ ಕಾಲೇ ಉಳ್ಸಕ್ಕಾಗಲ್ಲ, ತೆಗಿಬೇಕು ಅಂತ ಲೋಕಲ್ ಹಾಸ್ಪಿಟಲ್ ಅಲ್ಲಿ ಹೇಳಿ ನಮ್ಮ ಗ್ಲೆನಿಗಲ್ಸ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಬೇಕಾಯ್ತು. ಇಲ್ಲಿ ಬಂದ ತಕ್ಷಣ ನಾವು ಪೇಷಂಟ್ ನಮ್ಮ ಹಾಸ್ಪಿಟಲ್ಗೆ ಬಂದಾಗ ಅವ್ರದ್ದು ಕಾಲ್ದು ವ್ಯಾಸ್ಕ್ಯುಲಾರಿಟಿ ಅಂತ ಏನ್ ಹೇಳ್ತೀವಿ, anterior tibial artery, posterior tibial artery ಅಂತದ್ದು ಕಂಪ್ಲೀಟ್ ಆಗಿ ಕಟ್ ಆಗಿತ್ತು. ಮಂಡಿಯಿಂದ ಕೆಳಗಡೆ ಒಂದು ರಕ್ತ ಸಂಚಾಲನೆ ಆಗ್ತಾ ಇರಲಿಲ್ಲ. ಅಂತಹ ಒಂದು ಕೇಸನ್ನು ಕಾಲು ಉಳಿಸುವಂತಹ ಒಂದು ಸಾಧ್ಯತೆ ಈ ರೀಕನ್ಸ್ಟ್ರಕ್ಷನ್ ಮತ್ತೆ ಪ್ಲಾಸ್ಟಿಕ್ ಸರ್ಜರಿಯಿಂದ ಸಾಧ್ಯತೆ ಆಯಿತು. ಇಮಿಡಿಯೇಟ್ ಆಗಿ ನಾವು ಆಪರೇಷನ್ ಥಿಯೇಟರ್ ಶಿಫ್ಟ್ ಮಾಡಿ, ಆ ರಕ್ತನಾಳಗಳ ಜೋಡಣೆ ಎಲ್ಲ ಮಾಡಿ, ಮತ್ತೆ ನರಗಳ ಜೋಡಣೆ ಮಾಡಿ, ಈ ಬೋನ್ ಏನಿರುತ್ತೆ ಅದನ್ನೆಲ್ಲ ಜೋಡಣೆ ಮಾಡಿ, ನಮ್ಮ ಆರ್ಥೋಪೆಡಿಷನ್ಸ್ ಹೆಲ್ಪ್ ಇಂದ ಟೆಂಡನ್ಗಳೆಲ್ಲ ಜೋಡಣೆ ಮಾಡಿ ನಾವು ಕಾಲು ಉಳಿಸ್ಕೊಟ್ವು. ಇವತ್ತಿನ ದಿನನೂ ನಮ್ಗೆ ಬಹಳ ಸ- ಖುಷಿ ಆಗುತ್ತೆ. ಆ ಪೇಷಂಟ್ ನಮ್ಮ ಓ ಪಿ ಡಿಗೆ ನಡ್ಕೊಂಡ್ ಬಂದ್ರೆ ವಿತೌಟ್ ಎನಿ ಸಪೋರ್ಟ್ ಹೆಮ್ಮೆಯಿಂದ ಹೇಳ್ಬೋದು, ಈ ಕಾಲನ್ನ ಉಳಿಸಿದ್ ನಾವೇ ಅಂತ. ಮತ್ತೆ ಅವನು, ಆ ಹುಡುಗ ಆ, ತಮ್ಮ ಜೀವನದಲ್ಲಿ ಮುಂದೆ ಸಾಗಿ ಇವತ್ತು ಕೆಲಸಕ್ಕೆ ಜಾಯ್ನ್ ಆಗಿದ್ದಾರೆ. ಅವ್ರು ಒಂದು ಒಳ್ಳೆಯ ಆ, ಸುಖ ಸಂತೋಷವಾದ ಜೀವನವನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇದು ಸಾಧ್ಯತೆ ಆಗಿದ್ದು ರೀಕನ್ಸ್ಟ್ರಕ್ಷನ್ ಮತ್ತೆ ಪ್ಲಾಸ್ಟಿಕ್ ಸರ್ಜರಿಯಿಂದ.
Medicine made simple. Powered by Gleneagles Hospitals, where good people make you feel better.